So this is one of the toughest road ಕೂಡ ಹೌದು. ಬಂದು ನೋಡಿ ಸೀನರಿ ಹಿಂಗೆ ಎಷ್ಟು ಅದ್ಭುತವಾಗಿದೆ. ಸೊ
ಸಾಕು, ಕಟ್ಟೋದು ತುಳಿತು. ನಿಂತ್ಕೊಂಡು ನೋಡ್ತದೆ. ಗೋಪುರ ಆನಲ್ಲೇ ಇಟ್ಕೊಳ್ಳೋದು, ಮೂವತ್ತು ನಿಮಿಷ ಬರೋಲ್ಲ ಬ್ಯಾಟ್ರಿ.
ಸೊ ಅಲ್ಲೆಲ್ಲ ನೋಡಿ ಕಾಣಿಸ್ತಿರೋದು ಈ ಪ್ರಾಂತ್ಯದಲ್ಲಿ ಕಂಡುಬರುವಂಥ ಒಂದು ಪ್ರಾಣಿ ಕಾಡು ಕುದುರೆ. ಕಾಡು ಕುದುರೆ ಓಡಿ ಬಂದಿತ್ತಾ. ಸೊ ಇಲ್ಲಿ ಹೋಗಿದ್ದು ನಮ್ಮದೇ ದಾರಿ ಸ್ಯೋ ಅಂತ ಹೋಗೋದು. ನಮ್ಮದೇ ಗ್ರೂಪ್ ಅವ್ರು ಕೆಲವ್ರು ಆಚೆ ಹೋಗ್ತಿದ್ದಾರೆ, ಕೆಲವ್ರು ಈಚೆ ಹೋಗ್ತಿದ್ದಾರೆ, ನಾನು ಇಲ್ಲಿ ಹೋಗ್ತಿದ್ದೀನಿ. ಇನ್ನು ಕೆಲವ್ರು ಮುಂದೆ ತಲುಪಿದ್ದಾರೆ. ಗುಂಡಿ, ದೊಡ್ಡ ಗುಂಡಿ ಕಾಣಿಸ್ಲೇ ಇಲ್ಲ, ಜಸ್ಟ್ ಮಿಸ್. ಮಣ್ಣೆ ಯಾವುದು ಮರಳೆ ಕರೆಕ್ಟ್ ಗೊತ್ತೇ ಆಗಲ್ಲ, ಗಾಡಿ ಎಳ್ದಾಡುತ್ತೆಪ್ಪ. ಹಿಂದೆ ಲಗೇಜ್ ಬೇರೆ ಇಲ್ವಾ? ಅಯ್ಯಯ್ಯೋ, ಎಷ್ಟು ಹಿಂಸೆ ಅಂತ ಹೇಳಿದ್ರೆ ಈ ರೋಡು ಒಟ್ರಾಸಿ ಸ್ಕಿಡ್, ಬರೀ ಸ್ಕಿಡ್ ಆಗುತ್ತೆ. ನೋಡಿ ಅವ್ರು ಹೆಂಗೆ ಹೋಗ್ತಿದ್ದಾರೆ ಅಂತ. ಒಂದು ಕಾಲು ಕೊಟ್ಕೊಂಡೇ ಹೋಗ್ಬೇಕು, ಬರೀ ಮರಳು. ಸೊ ಅದಕ್ಕೆ ಹೇಳೋದು this is one of the toughest road ಅಂತ. ಕಾಲು ಎತ್ತಿದ್ರೆ ಪುನಃ ಹಿಂಗೆ ಅನ್ನುತ್ತೆ ಟೈರ್. ಫಾಸ್ಟಾಗಂತೂ ಹೋಗ್ಲಿಕ್ಕೆ ಆಗೋದೇ ಇಲ್ಲ.
ಸೊ ಫೈನಲಿ ತಾರ್ ರೋಡ್ ಸಿಕ್ಕಿದೆ, ತಾರ್ ರೋಡ್ ಕಾಣಿಸ್ತಾ ಇದೆ. ಹೂ, ಎಲ್ಲ ಬಾಯಿಗೆ ಬಂದಿತ್ತು. ಕೋಲಾರ್ ಬಾಯ್ಸ್ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದಾರೆ. Welcome to tar road. ಇಲ್ಲಿಂದ ಇನ್ನು ಸುಯೋ ಅಂತ ಹೋಗ್ಬೋದು. ಸ್ಟೈಲಾಗಿ ಎಲ್ಗೋ ಹೋದ್ರು ಅವರು.